ನಿಮ್ಮದೇ ಸಮಾಜ ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬ್ರು ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನು ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನು ಮಾಡಿದ್ರಿ? ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು? ಒಬ್ಬನೇ. ಎರಡನೇವನ ಯಾರು ಹೆಸರು ಗೊತ್ತಿದ್ರೆ ಹೇಳಿಯಪ್ಪ ನೀವು ಮಾಧ್ಯಮದವ್ರು. ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ, ಯಾರು? ನಿಮ್ಮ ಶಿಷ್ಯ ಬೈರತಿ ಸುರೇಶ್. ಬೈರತಿ ಸುರೇಶ್ಗೆ ನಾವು ಯಾರಾದರೂ ಮಾತಾಡಿದ್ರೆ, ನೋಡಪ್ಪ ನೀನು ಸರಿಯಾಗಿ ಹೋಗ್ಬೇಕು, ಸರಿ ಇಲ್ಲ ಅಂತಂದರೆ ನನ್ನ ಮೇಲೆ ಒಂದು ಕೇಸ್ ಹಾಕ್ತೀನಿ, ಐವತ್ತು ಕೋಟಿ ಅವನಿಗೆ ಇದ್ಕೊಡ್ಬೇಕಂತ ಪರಿಹಾರನ, ಮಾನ ಮಾನ ಹೋಗ್ಬಿಟ್ಟಿದೆ ಅಂತ ಅಂತ. ನಿಮ್ಮ ಸರ್ಕಾರದಲ್ಲಿ ನೀವು ಅದು ಅದನ್ನು ಎದುರಿಸೋಕ್ಕೂ ಶಕ್ತಿ ಇಲ್ಲ ನಿಮಗೆ. ನೀವು ಮಾಡೋ ತಪ್ಪುಗಳನ್ನ ನಾವು ಟೀಕೆ ಮಾಡಿದ್ರೆ ಆ ಟೀಕೆಗಳನ್ನ ಎದುರಿಸುವಂಥ ಸೌಜನ್ಯನೂ ಇಲ್ಲ, ಧೈರ್ಯನೂ ಇಲ್ಲ ನಿಮಗೆ. ನಿಮ್ಮದೇ ಸಮಾಜ ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬ್ರು ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನು ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನು ಮಾಡಿದ್ರಿ? ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು? ಒಬ್ಬನೇ. ಎರಡನೇವನ ಯಾರು ಹೆಸರು ಗೊತ್ತಿದ್ರೆ ಹೇಳಿಯಪ್ಪ ನೀವು ಮಾಧ್ಯಮದವ್ರು. ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ, ಯಾರು? ನಿಮ್ಮ ಶಿಷ್ಯ ಬೈರತಿ ಸುರೇಶ್. ಬೈರತಿ ಸುರೇಶ್ಗೆ ನಾವು ಯಾರಾದರೂ ಮಾತಾಡಿದ್ರೆ, ನೋಡಪ್ಪ ನೀನು ಸರಿಯಾಗಿ ಹೋಗ್ಬೇಕು, ಸರಿ ಇಲ್ಲ ಅಂತಂದರೆ ನನ್ನ ಮೇಲೆ ಒಂದು ಕೇಸ್ ಹಾಕ್ತೀನಿ, ಐವತ್ತು ಕೋಟಿ ಅವನಿಗೆ ಇದ್ಕೊಡ್ಬೇಕಂತ ಪರಿಹಾರನ, ಮಾನ ಮಾನ ಹೋಗ್ಬಿಟ್ಟಿದೆ ಅಂತ ಅಂತ. ನಿಮ್ಮ ಸರ್ಕಾರದಲ್ಲಿ ನೀವು ಅದು ಅದನ್ನು ಎದುರಿಸೋಕ್ಕೂ ಶಕ್ತಿ ಇಲ್ಲ ನಿಮಗೆ. ನೀವು ಮಾಡೋ ತಪ್ಪುಗಳನ್ನ ನಾವು ಟೀಕೆ ಮಾಡಿದ್ರೆ ಆ ಟೀಕೆಗಳನ್ನ ಎದುರಿಸುವಂಥ ಸೌಜನ್ಯನೂ ಇಲ್ಲ, ಧೈರ್ಯನೂ ಇಲ್ಲ ನಿಮಗೆ.